ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ನಾವು most important current affairs 2024 video ಸರಣಿಯನ್ನು ಆರಂಭ ಮಾಡಿ ಇದು ಮೂರನೇ ವಿಡಿಯೋ ಆಗಿದೆ. ಈಗಾಗಲೇ ಹಿಂದಿನ ಒಂದನೇ ವಿಡಿಯೋ ಹಾಗೂ ಎರಡನೇ ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಲಾಗಿದೆ. ನಮ್ಮ ಚಾನಲಲ್ಲಿ ಇನ್ನೂ ಯಾರಾದರೂ ವಿಡಿಯೋಗಳನ್ನು ವೀಕ್ಷಣೆ ಮಾಡಿಲ್ಲ ಅಂದರೆ ನಮ್ಮ ಚಾನಲಲ್ಲಿ ಎಲ್ಲ ವಿಡಿಯೋಗಳಿದೆ, ಅವುಗಳನ್ನು ಕೂಡ ವೀಕ್ಷಣೆ ಮಾಡಿ. ಇದು ಮೂರನೇ ವಿಡಿಯೋ ಸರಣಿಯಾಗಿದೆ. ಬನ್ನಿ, ತಡ ಮಾಡೋದು ಬೇಡ. ಮುಂಬರುವಂತಹ KAS, PSI, police constable ಹಾಗೂ Village Accountant ಎಲ್ಲ ಪರೀಕ್ಷೆಗಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಕರೆಂಟ್ ಅಫೇರ್ಸ್ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಮೊದಲನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಕೃತ್ರಿಮನ್ನ ಯಾವ ಕಂಪನಿಯು ಅಭಿವೃದ್ಧಿಪಡಿಸಿದೆ? ಆಯ್ಕೆಗಳು OYO, PhonePe, Tesla, Ola company. Okay, ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಕೃತ್ರಿಮ್ ಅನ್ನ ಯಾವ ಕಂಪನಿ ಅಭಿವೃದ್ಧಿಪಡಿಸಿದೆ ಅಂದರೆ ಇದರ ಉತ್ತರ ಆಪ್ಷನ್ 4, ಓಲಾ ಕಂಪನಿ. ತುಂಬಾ ಇಂಪಾರ್ಟೆಂಟು, ನೋಟ್ ಮಾಡಿಟ್ಕೊಳ್ಳಿ. ಓಕೆ, ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ನಿಮ್ಮ ನೋಟ್ಬುಕ್ಕಲ್ಲಿ ನೋಟನ್ನು ಮಾಡಿಟ್ಕೊಳ್ಳಿ. ಹೊಸಪೇಟೆಯಲ್ಲಿ ಶಾರದಾ ಬುಕ್ ಸ್ಟಾಲಲ್ಲಿ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಆ ಊರಲ್ಲಿರೋರು ಮ್ಯಾಗಝಿನ್ಗಳನ್ನು ಪಡಿಬಹುದಾಗಿದೆ. ಇಸ್ರೋ ಸ್ಥಾಪನೆಯಾಗಿರುವಂತಹ ವರ್ಷ ಯಾವುದು? ಗಮನವಿಟ್ಟು ನೋಡಿ, ಇಸ್ರೋ ಸ್ಥಾಪನೆಯಾಗಿರುವಂತಹ ವರ್ಷ ಯಾವುದು? ಇವೆಲ್ಲವೂ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಈ ಒಂದು ಮಾಸಪತ್ರಿಕೆಯಲ್ಲಿನ ಒಂದು ಪ್ರಶ್ನೋತ್ತರಗಳಾಗಿವೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತವೆ. ಇದರ ಉತ್ತರ ಆಪ್ಷನ್ 3, 1969ರಲ್ಲಿ ಇಸ್ರೋ ಸ್ಥಾಪನೆಯಾಗಿದೆ. ಇಸ್ರೇಲ್ಗೆ ಭೇಟಿ ನೀಡಿರುವಂತಹ ಮೊದಲ ಭಾರತೀಯ ಪ್ರಧಾನಿ ಯಾರು? ವೆರಿ ಇಂಪಾರ್ಟೆಂಟು, ನೆನ್ಪಿಟ್ಕೊಳ್ಳಿ. ಇಸ್ರೇಲ್ಗೆ ಭೇಟಿ ನೀಡಿರುವಂತಹ ಮೊದಲ ಭಾರತೀಯ ಪ್ರಧಾನಮಂತ್ರಿಗಳು ಯಾರು? ಇದರ ಉತ್ತರ ಆಪ್ಷನ್ 2, ನರೇಂದ್ರ ಮೋದಿ. ಸುದ್ದಿಯಲ್ಲಿರುವಂತಹ ಯೋಗಮಾಯ ದೇವಾಲಯ ಯಾವ ನಗರದಲ್ಲಿದೆ? ಸುದ್ದಿಲಿರುವಂತಹ ಯೋಗಮಾಯ ದೇವಾಲಯ ಯಾವ ನಗರದಲ್ಲಿದೆ? ಆಯ್ಕೆಗಳು ಹರಿಯಾಣ, ಬೃಂದಾವನ, ಮಥುರಾ, ನವದೆಹಲಿ. ಓಕೆ, ಈ ಉತ್ತರವನ್ನು ನೋಡೋಣ. ಇದರ ಉತ್ತರ ಆಪ್ಷನ್ 4, ನವದೆಹಲಿಯಲ್ಲಿ ಯೋಗಮಾಯ ದೇವಾಲಯ ಕಂಡುಬರುತ್ತದೆ. ಬೆಂಗಳೂರಿನಲ್ಲಿ ವಿಜಯನಗರದಲ್ಲಿ ಯೋಗಿ ಬುಕ್ ಸ್ಟಾಲ್ ಅಲ್ಲಿ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತವೆ. ದಿರ್ಹಾಮ್ ಎನ್ನುವುದು ಕೆಳಗಿನ ಯಾವ ದೇಶದ ಕರೆನ್ಸಿಯಾಗಿದೆ? ದಿರ್ಹಾಮ್ ಎನ್ನುವುದು ಈ ಕೆಳಕಾಣಿಸಿರುವಂತಹ ಆಯ್ಕೆಗಳಲ್ಲಿ ಯಾವ ದೇಶದ ಕರೆನ್ಸಿ ಆಗಿದೆ? ಇದರ ಉತ್ತರ ಆಪ್ಷನ್ 3, UAE ಅಥವಾ ಯುನೈಟೆಡ್ ಅರಬ್ ಎಮಿರೇಟ್ಸ್. ಮುಂದಿನ ಪ್ರಶ್ನೆ ಗಮನಿಸಿ, ವೀರ್ ಬಾಲ್ ದಿವಸ್ ಅನ್ನ ಯಾವಾಗ ಆಚರಿಸಲಾಗುತ್ತದೆ? ಆಯ್ಕೆಗಳು ಡಿಸೆಂಬರ್ 26, ಡಿಸೆಂಬರ್ 28, ಜನವರಿ 4 ಹಾಗೂ ಜನವರಿ 10. ವೀರ್ ಬಾಲ್ ದಿವಸ್ ಅನ್ನ ಯಾವಾಗ ಆಚರಿಸಲಾಗುತ್ತದೆ? ನಿಮ್ಮ ಉತ್ತರಗಳನ್ನು ಕಾಮೆಂಟ್ ಮೂಲಕ ಕೂಡ ಕೊಡಬಹುದು. ನಾವು ನಿಮ್ಮ ಉತ್ತರಗಳನ್ನು ನೋಡ್ತಾ ಇರ್ತೇವೆ. ಇದರ ಉತ್ತರ ಆಪ್ಷನ್ 1, ಡಿಸೆಂಬರ್ 26ರಂದು ಪ್ರತಿ ವರ್ಷ ವೀರ್ ಬಾಲ್ ದಿವಸ್ ಅನ್ನ ಆಚರಣೆ ಮಾಡಲಾಗುತ್ತದೆ.
ಬ್ರಹ್ಮ 2D ಮಾದರಿಯನ್ನ ಯಾವ IIT ಅಭಿವೃದ್ಧಿಪಡಿಸಿದೆ? ಬ್ರಹ್ಮ 2D ಮಾದರಿಯನ್ನ ಯಾವ IIT ಅಭಿವೃದ್ಧಿಪಡಿಸಿದೆ? ಇದರ ಉತ್ತರ ಆಪ್ಷನ್ 2, IIT Guwahati. ಇದು ಬ್ರಹ್ಮ 2D ಮಾದರಿಯನ್ನ ಅಭಿವೃದ್ಧಿಪಡಿಸಿರುವಂತಹ IIT ಆಗಿದೆ. ಬೆಂಗಳೂರಿನಲ್ಲಿ ಅವೆನ್ಯೂ ರೋಡಲ್ಲಿ ಸತ್ಯಂ ಎಂಟರ್ಪ್ರೈಸಸ್ನಲ್ಲಿ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತವೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಶಿಂಕನ್ಸೆನ್ ತಂತ್ರಜ್ಞಾನವು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಆಯ್ಕೆಗಳನ್ನು ಗಮನಿಸಿ: ಶಿಕ್ಷಣ, ಜಲಸಾರಿಗೆ, IT, ರೈಲು ಸಾರಿಗೆ. ಶಿಂಕನ್ಸೆನ್ ತಂತ್ರಜ್ಞಾನ ರೈಲು ಸಾರಿಗೆಗೆ ಸಂಬಂಧಿಸಿದೆ. ನಿನ್ನೆ ಕೂಡ ನಾವು ವಿಡಿಯೋದಲ್ಲಿ ಕವಚ್ ತಂತ್ರಜ್ಞಾನ ನೋಡಿದ್ದೇವೆ ಹಾಗೂ ಈಗ ಶಿಂಕನ್ಸೆನ್ ತಂತ್ರಜ್ಞಾನ, ಇವೆಲ್ಲವೂ ರೈಲು ಸಾರಿಗೆಗಳಿಗೆ ಸಂಬಂಧಿಸಿವೆ. ವಿಶ್ವ ಮಣ್ಣಿನ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ವಿಶ್ವ ಮಣ್ಣಿನ ದಿನವನ್ನ ಯಾವ ದಿನದಂದು ಆಚರಿಸಲಾಗುತ್ತದೆ? ತುಂಬಾ ಇಂಪಾರ್ಟೆಂಟು, ನೆನಪಿಟ್ಟುಕೊಳ್ಳಿ. ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ, ಮುಂದೆ ಕೂಡ ಕೇಳ್ತಾರೆ. ಇದರ ಉತ್ತರ ಆಪ್ಷನ್ 2, ಡಿಸೆಂಬರ್ 5ರಂದು ವಿಶ್ವ ಮಣ್ಣಿನ ದಿನವನ್ನ ಆಚರಣೆ ಮಾಡಲಾಗುತ್ತದೆ. HCL ಟೆಕ್ನಾಲಜೀಸ್ನ ಮುಖ್ಯಸ್ಥ ಯಾರು? HCL ಈ ಒಂದು ಟೆಕ್ನಾಲಜೀಸ್ ಮುಖ್ಯಸ್ಥ ಯಾರು? ಇದರ ಉತ್ತರ ಆಪ್ಷನ್ 3, ಶಿವ ನಾಡಾರ್. ಮೈಸೂರಿನಲ್ಲಿ ಮಂಜುನಾಥ್ ಬುಕ್ ಸ್ಟೋರ್ ಅಲ್ಲಿ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತೆ. ಮೈಸೂರಲ್ಲಿರೋರು ನಮ್ಮ ಮ್ಯಾಗಝಿನ್ಗಳನ್ನು ಅಲ್ಲಿ ಪಡಿಬಹುದಾಗಿದೆ. ಖಾಲ್ಸಾ ಪಂಥವನ್ನ ಯಾರು ಸ್ಥಾಪನೆ ಮಾಡಿದ್ದಾರೆ? ಖಾಲ್ಸಾ ಪಂಥವನ್ನ ಯಾರು ಸ್ಥಾಪಿಸಿದರು? ಇದರ ಸರಿಯಾದ ಉತ್ತರ ಗುರು ಗೋವಿಂದ್ ಸಿಂಗ್. ನೋಡಿ, ಇವೆಲ್ಲ ಸ್ಟ್ಯಾಟಿಕ್ ಪ್ರಶ್ನೆಗಳಾದರೂ ಕೂಡ, GK ಪ್ರಶ್ನೆಗಳಾದರೂ ಕೂಡ ಕರೆಂಟ್ ಅಫೇರ್ಸ್ ಅಲ್ಲಿ ಬಂದಿರೋದ್ರಿಂದ ಮತ್ತೊಮ್ಮೆ ಇಲ್ಲಿ ಕವರ್ ಮಾಡ್ತಾ ಇದ್ದೇವೆ. ಸುದ್ದಿಯಲ್ಲಿರುವಂತಹ ಬೇರಿಂಗ್ ಜಲಸಂಧಿ ಎಲ್ಲಿ ಕಂಡುಬರುತ್ತದೆ? ಓಕೆ, ಬೇರಿಂಗ್ ಜಲಸಂಧಿ ಎಲ್ಲಿ ಕಂಡುಬರುತ್ತದೆ? ತುಂಬಾ ಇಂಪಾರ್ಟೆಂಟು, ನೀಟಾಗಿ ಕ್ವಶನ್ ನೋಡ್ಕೊಳ್ರಿ. ಆನ್ಸರ್ಗಳನ್ನ ಯಾವುದಿರಬಹುದು, ಆನ್ಸರ್ ಯಾವುದಿರಬಹುದು ನೋಡ್ಕೊಳ್ರಿ. ಇದರ ಉತ್ತರ ಆಪ್ಷನ್ 3, ರಷ್ಯಾ ಮತ್ತು ಅಲಾಸ್ಕಾಗಳ ನಡುವೆ ಬೇರಿಂಗ್ ಜಲಸಂಧಿ ಕಂಡುಬರುತ್ತದೆ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ ಅಂಚೆ ಮೂಲಕ ಅಥವಾ ಕೊರಿಯರ್ ಮೂಲಕ ಕೂಡ ನಿಮ್ಮ ಮನೆ ಬಾಗಿಲಿಗೆ ಪಡಿಬಹುದು. ಕೆಳಗಡೆ ನಂಬರ್ ಕಾಣ್ತಾ ಇದೆ, 9380463196. ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ಮ್ಯಾಗಝಿನ್ಗಳನ್ನ ನಮ್ಮ ಕಚೇರಿಯಿಂದಲೇ ನಿಮ್ಮ ಮನೆ ಬಾಗಿಲಿಗೆ ಪಡ್ಕೊಳ್ಳಿ. ಸ್ಮಾರ್ಟ್ ಸ್ಟಡಿ ಸರ್ಕಲ್ದು ಯಾವುದೇ PDFಗಳು ಇರೋದಿಲ್ಲ, ಕೇವಲ ಡೈರೆಕ್ಟ್ ಆಗಿ ಮ್ಯಾಗಝಿನ್ಗಳನ್ನ, ಪುಸ್ತಕಗಳನ್ನ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೇವೆ. ಯಾವುದೂ PDF ಇರಲ್ಲ, ಯಾಕಂದ್ರೆ PDF ಓದೋದ್ರಿಂದ ಕಣ್ಣಿಗೆ ತುಂಬಾ ಹಾನಿಕಾರಕ. ಭಾರತದ ಮುಖ್ಯ ಮಾಹಿತಿ ಆಯುಕ್ತರು ಯಾರು? ಭಾರತದ ಮುಖ್ಯ ಮಾಹಿತಿ ಆಯುಕ್ತರು ಯಾರು?
ಇದರ ಉತ್ತರ ಆಪ್ಷನ್ 1, ಹೀರಾಲಾಲ್ ಸಮರಿಯಾ. ಹೀರಾಲಾಲ್ ಸಮರಿಯಾ ಅವರು ಭಾರತದ ಮುಖ್ಯ ಮಾಹಿತಿ ಆಯುಕ್ತರಾಗಿದ್ದಾರೆ. ಮೈಸೂರಿನಲ್ಲಿ ನವ ಕರ್ನಾಟಕ, ಸಪ್ನಾ ಬುಕ್ ಹೌಸಲ್ಲೂ ಕೂಡ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತವೆ. ಇತ್ತೀಚೆಗೆ ಸುದ್ದಿಯಾಗಿರುವಂತಹ ಲೂನಾ ಕುಳಿ ಯಾವ ರಾಜ್ಯದಲ್ಲಿದೆ? ಜಗತ್ತಿನ ಅತಿದೊಡ್ಡ ಆಧ್ಯಾತ್ಮ ಕೇಂದ್ರ ಅಥವಾ ಧ್ಯಾನ ಕೇಂದ್ರ ಯಾವುದು? ಇದರ ಉತ್ತರ ಆಪ್ಷನ್ 1, ಸ್ವರವೇದ ಮಹಾಮಂದಿರ. ಸ್ವರವೇದ ಮಹಾಮಂದಿರವು ಜಗತ್ತಿನ ಅತಿದೊಡ್ಡ ಆಧ್ಯಾತ್ಮ ಕೇಂದ್ರ ಅಥವಾ ಧ್ಯಾನ ಕೇಂದ್ರವಾಗಿದೆ. ಭಾರತದ ಮುಖ್ಯ ಚುನಾವಣಾ ಆಯುಕ್ತರು ಯಾರು? ಭಾರತದ ಮುಖ್ಯ ಚುನಾವಣಾ ಆಯುಕ್ತರು ಯಾರು? ಇದರ ಉತ್ತರ ಆಪ್ಷನ್ 2, ರಾಜೀವ್ ಕುಮಾರ್. ಆಮೇಲೆ ಆಯ್ಕೆ 1 ಗಮನಿಸಿ, ಅರುಣ್ ಗೋಯಲ್ ಅವರು ಇತ್ತೀಚೆಗೆ ಚುನಾವಣಾ ಆಯುಕ್ತರಾಗಿ ಒಂದು ರಾಜೀನಾಮೆ ಸಲ್ಲಿಸಿದ್ದಾರೆ. ಅವರು ಮುಖ್ಯ ಚುನಾವಣಾ ಆಯುಕ್ತರಲ್ಲ, ಕೇವಲ ಒಬ್ಬರು ಮುಖ್ಯ ಚುನಾವಣಾ ಆಯುಕ್ತರಿರ್ತಾರೆ ಹಾಗೂ ಇಬ್ಬರು ಇತರೆ ಚುನಾವಣಾ ಆಯುಕ್ತರಿರ್ತಾರೆ. ಈಗ ಸದ್ಯಕ್ಕೆ ಕೇವಲ ಮುಖ್ಯ ಚುನಾವಣಾ ಆಯುಕ್ತರು ಮಾತ್ರ ಇದ್ದಾರೆ. ಉಳಿದಿರುವಂತಹ 2 ಪೋಸ್ಟ್ಗಳಾಗಿರುವಂತಹ ಚುನಾವಣಾ ಆಯುಕ್ತರ ಹುದ್ದೆಗಳು ಖಾಲಿಯಾಗಿವೆ. ಕೇವಲ ರಾಜೀವ್ ಕುಮಾರ್ ಅವರು ಮುನ್ನಡೆಸ್ತಾ ಇದ್ದಾರೆ, ಅವರೇ ಮುಖ್ಯ ಚುನಾವಣಾ ಆಯುಕ್ತರಾಗಿದ್ದಾರೆ. ಸಿಂಧನೂರಿನಲ್ಲಿ ಗುರುದೇವ ಬುಕ್ ಸ್ಟಾಲ್ ಅಲ್ಲಿ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತವೆ. ಇತ್ತೀಚೆಗೆ ಪ್ರಾರಂಭವಾಗಿರುವಂತಹ ಆಪರೇಷನ್ ಶೇಷ ಡ್ಯಾಶ್ ಅಕ್ರಮ ವ್ಯಾಪಾರವನ್ನು ತಡೆಯುವಂತಹ ಗುರಿಯನ್ನ ಹೊಂದಿದೆ. ಇದರ ಉತ್ತರ ಆಪ್ಷನ್ 1, ರಕ್ತ ಚಂದನ. S-400 Triumph ಕ್ಷಿಪಣಿ ಯಾವ ದೇಶಕ್ಕೆ ಸಂಬಂಧಿಸಿದೆ? S-400 Triumph ಕ್ಷಿಪಣಿ ಯಾವ ದೇಶಕ್ಕೆ ಸಂಬಂಧಿಸಿದೆ? ಇದನ್ನು ಪರೀಕ್ಷೆಯಲ್ಲೂ ಕೂಡ ಕೇಳಲಾಗಿದೆ, ತುಂಬಾ ಇಂಪಾರ್ಟೆಂಟು, ಹಲವಾರು ಬಾರಿ ಪದೇ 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 ಪರೀಕ್ಷೆಯಲ್ಲಿ ಕೇಳ್ತಾ ಇರ್ತಾರೆ. ಇದರ ಉತ್ತರ ಆಪ್ಷನ್ 3, ರಷ್ಯಾ ದೇಶದ್ದು. ಭಾರತ್ ಬ್ರ್ಯಾಂಡ್ ಅಡಿ 1 ಕೆಜಿ ಅಕ್ಕಿಯ ಬೆಲೆ ಎಷ್ಟು? ಓಕೆ, ಭಾರತ್ ಬ್ರ್ಯಾಂಡ್ ಅಡಿ 1 ಕೆಜಿ ಅಕ್ಕಿಯ ಬೆಲೆ ಎಷ್ಟು? ಇದರ ಉತ್ತರ ಆಪ್ಷನ್ 1, 29 ರೂಪಾಯಿಗಳು. ರಾಯಚೂರಿನಲ್ಲಿ ಗೋರ್ಬಾಳ್ ಬುಕ್ ಸ್ಟಾಲ್ ಅಲ್ಲಿ ನಮ್ಮ ಮ್ಯಾಗಝಿನ್ಗಳು ಲಭ್ಯವಿರುತ್ತವೆ. ಸಸ್ಯಜನ್ಯ PLA ಚೀಲವನ್ನ ಯಾವ ಸಂಸ್ಥೆಯು ಅಭಿವೃದ್ಧಿಪಡಿಸಿದೆ? ಓಕೆ, ಸಸ್ಯಜನ್ಯ PLA ಚೀಲವನ್ನ ಯಾವ ಸಂಸ್ಥೆಯು ಅಭಿವೃದ್ಧಿಪಡಿಸಿದೆ? ನಿಮ್ಮ ಉತ್ತರಗಳನ್ನ ಮಾರ್ಕ್ ಮಾಡಿ. ಇದರ ಉತ್ತರ ಆಪ್ಷನ್ 1, DRDO. ಭಾರತದ ಮೊದಲ ಲ್ಯಾವೆಂಡರ್ ಫಾರ್ಮ್ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ನಿರ್ಮಾಣ ಆಗಲಿದೆ? ಭಾರತದ ಮೊದಲ ಲ್ಯಾವೆಂಡರ್ ಫಾರ್ಮ್ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ನಿರ್ಮಾಣ ಆಗಲಿದೆ ಅಂದರೆ ಜಮ್ಮು ಮತ್ತು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶ.
ಸುಲ್ತಾನ್ ಆಫ್ ಜೋಹರ್ ಕಪ್ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ತುಂಬಾ important. Sultan of Johor cup ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಆಯ್ಕೆಗಳು ನೋಡಿ: ಕ್ರಿಕೆಟ್, ಫುಟ್ಬಾಲ್, ಹಾಕಿ ಹಾಗೂ ಬ್ಯಾಡ್ಮಿಂಟನ್. ಇವುಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಯಾವುದಂದ್ರೆ option 3 hockey. Sultan of Johor cup hockey ಕ್ರೀಡೆಗೆ ಸಂಬಂಧಿಸಿದೆ. ತುಮಕೂರಿನಲ್ಲಿ ನಮನ ಪ್ಯಾಲೇಸ್ನಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳು ಲಭ್ಯ ಇರುತ್ತವೆ. ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಯಾವುದನ್ನು ಕರೆಯುತ್ತಾರೆ? ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಇದರ ಉತ್ತರ ಆಪ್ಷನ್ 1 ಇಬ್ರಾಹಿಂ ರೋಜಾ. ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಕೇಂದ್ರ ಕಚೇರಿ ಎಲ್ಲಿದೆ? ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ISA, international solar alliance, ಇದರ ಕೇಂದ್ರ ಕಚೇರಿ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅಂದರೆ ಭಾರತದ ಹರಿಯಾಣ ರಾಜ್ಯದ ಗುರುಗ್ರಾಮದಲ್ಲಿದೆ. ಕರ್ನಾಟಕದ ಎಷ್ಟು ಜಿಲ್ಲೆಗಳು ತಮಿಳುನಾಡು ರಾಜ್ಯದೊಂದಿಗೆ ಗಡಿಯನ್ನು ಹಂಚಿಕೊಂಡಿವೆ? ತುಂಬಾ ಇಂಪಾರ್ಟೆಂಟು. ಇತ್ತೀಚೆಗೆ ಪರೀಕ್ಷೆಯಲ್ಲಿ ಕೇರಳದೊಂದಿಗೆ ಎಷ್ಟು ಜಿಲ್ಲೆಗಳು ಗಡಿ ಹಂಚಿಕೊಂಡಿವೆ ಅಂತ ಕೇಳಿದ್ರು. ಈಗ ನಾವಿಲ್ಲಿ ತಮಿಳುನಾಡು ಬಗ್ಗೆ ಕೊಡ್ತಾ ಇದ್ದೀವಿ. ಇದರ ಉತ್ತರ ಆಪ್ಷನ್ 1, ನಾಲ್ಕು ಜಿಲ್ಲೆಗಳು ತಮಿಳುನಾಡು ರಾಜ್ಯದೊಂದಿಗೆ ಗಡಿಯನ್ನ ಹಂಚಿಕೊಂಡಿವೆ. ಆ 4 ಜಿಲ್ಲೆಗಳು ಯಾವುದು ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ ನೋಡೋಣ ಎಷ್ಟು ಜನ ಕರೆಕ್ಟ್ ಆಗಿ ನಿಮ್ಮ ಉತ್ತರಗಳನ್ನ ಕಾಮೆಂಟ್ ಮೂಲಕ ಕೊಡ್ತೀರಂತ. ಯಾದಗಿರಿಯಲ್ಲಿ ಶ್ರೀನಿವಾಸ್ ಬುಕ್ ಸ್ಟಾಲ್ ಅಲ್ಲಿ ನಮ್ಮ ಮ್ಯಾಗಝಿನ್ಗಳು ಲಭ್ಯವಿರುತ್ತವೆ. ವಿಶ್ವ ಸುನಾಮಿ ಜಾಗೃತಿ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಇದರ ಉತ್ತರ ಆಪ್ಷನ್ 3 ನವೆಂಬರ್ 5ರಂದು ವಿಶ್ವ ಸುನಾಮಿ ಜಾಗೃತಿ ದಿನವನ್ನ ಆಚರಣೆ ಮಾಡಲಾಗುತ್ತದೆ. ಇತ್ತೀಚೆಗೆ ಅನುಭವ ಮಂಟಪ ಪ್ರಶಸ್ತಿ ಯಾರಿಗೆ ಲಭಿಸಿದೆ? ತುಂಬಾ ಇಂಪಾರ್ಟೆಂಟು. ಇತ್ತೀಚೆಗೆ ಅನುಭವ ಮಂಟಪ ಪ್ರಶಸ್ತಿಯನ್ನ ಯಾರಿಗೆ ನೀಡಲಾಗಿದೆ ಅಂತಂದ್ರೆ ಆಪ್ಷನ್ 2 ಇಸ್ರೋದ ಎಸ್ ಸೋಮನಾಥ್ ಅವರಿಗೆ. ವಿಶ್ವದ ಮೊದಲ 3D ಮುದ್ರಿತ ದೇವಾಲಯ ಭಾರತದಲ್ಲಿ ಎಲ್ಲಿದೆ? ಓಕೆ, ವಿಶ್ವದ ಮೊದಲ 3D ಮುದ್ರಿತ ಅಥವಾ 3D printed temple ಭಾರತದಲ್ಲಿ ಎಲ್ಲಿದೆ ಅಂದ್ರೆ ತೆಲಂಗಾಣದಲ್ಲಿದೆ. ಯಾದಗಿರಿಯಲ್ಲಿ ಶ್ರೀನಿವಾಸ್ ಬುಕ್ ಸ್ಟಾಲ್ ಈಗಾಗಲೇ ಹೇಳಿದ್ದೇವೆ. ಜಾನಿಕ್ ಸಿನ್ನರ್ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಜಾನಿಕ್ ಸಿನ್ನರ್ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಇವರು ಟೆನ್ನಿಸ್ಗೆ ಸಂಬಂಧಿಸಿದ್ದಾರೆ, ಜಾನಿಕ್ ಸಿನ್ನರ್. ಓಕೆ, ಈ ಒಂದು ಪ್ರಶ್ನೆಯನ್ನ ನಿನ್ನೆ ಕವರ್ ಮಾಡಲಾಗಿತ್ತು. ಈ ಒಂದು ಪ್ರಶ್ನೆಯ ಉತ್ತರವನ್ನ ನಿನ್ನೆ ತಪ್ಪಾಗಿ ಕೊಡಲಾಗಿತ್ತು, ಬಟ್ ಆ ವಿಡಿಯೋದಲ್ಲಿ ಹೇಳಲಾಗಿತ್ತು, ಯಾಕಂದ್ರೆ ಇದು ಸ್ವಲ್ಪ ಸಂಶಯ ಇರುವಂತಹ ಆನ್ಸರ್ ಅಂತ ಹಲವಾರು ಜನ ಕಮೆಂಟ್ ಕೂಡ ಮಾಡಿದ್ರಿ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಜಪಾನ್ ಆಗಿದೆ. ನಿನ್ನೆ ಸ್ವಲ್ಪ ಮಾರ್ಕಿಂಗ್ ತಪ್ಪಾಗಿತ್ತು, ಚೀನಾ ಅಂತಾಗಿತ್ತು. ಓಕೆ, ಜಪಾನ್ ಇದರ ಸರಿಯಾದ ಉತ್ತರ. ಆಪ್ಟಿಕಲ್ 8 ಎಂಬ ಉಪಗ್ರಹ ಜಪಾನ್ ದೇಶದ್ದು. ನೋಟ್ ಮಾಡಿ ಇಟ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್. ಓಕೆ, ಮುಂದಿನ ವಿಡಿಯೋನ ಮತ್ತೆ ನಾಳೆ ನೋಡೋಣ. ಇನ್ನೂ ಯಾರಾದರೂ ನಮ್ಮ ಹಳೆಯ ವಿಡಿಯೋಗಳನ್ನು ವೀಕ್ಷಣೆ ಮಾಡಿಲ್ಲ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ 1ನೇ ವಿಡಿಯೋ ಹಾಗೂ 2ನೇ ವಿಡಿಯೋ ಇದೆ, ಅವುಗಳನ್ನು ವೀಕ್ಷಣೆ ಮಾಡಿ. ಇದು ಕೂಡ 3ನೇ ವಿಡಿಯೋ ಹಾಗೂ 4ನೇ ವಿಡಿಯೋ ಬರುತ್ತೆ. KAS ಹಾಗೂ PSI 2, ಆಮೇಲೆ Village Accountant ಅಥವಾ ಗ್ರಾಮ ಆಡಳಿತಾಧಿಕಾರಿ ಪರೀಕ್ಷೆ, ಇವುಗಳಿಗೆಲ್ಲಗಳಿಗೂ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೋತ್ತರಗಳನ್ನ ಈ ಒಂದು ಮುಂಬರುವಂತಹ ವಿಡಿಯೋಗಳಲ್ಲಿ ಕೊಡಲಾಗುವುದು. ಓಕೆ, ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ, ನಮ್ಮ ಚಾನಲ್ ಹೊಸದಾಗಿ ಬಂದಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಅನ್ನು ತಪ್ಪದೆ ಕ್ಲಿಕ್ ಮಾಡಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ಹೆಮ್ಮೆಯ ಕೊಡುಗೆಗಳಾಗಿರುವಂತಹ ಮಾಸ ಪತ್ರಿಕೆಗಳನ್ನ ಅಂಚೆ ಮೂಲಕ ಕಾಂಬೋ ಆಫರ್ನಲ್ಲಿ ಕೇವಲ 325 ರುಪೀಸ್ಗೆ 7 ತಿಂಗಳ ಮ್ಯಾಗಝಿನ್ ಸೆಟ್ ಅನ್ನ, 7 ತಿಂಗಳ ಮ್ಯಾಗಝಿನ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ 9380463196. ಈ ನಂಬರಿಗೆ ಕಾಂಬೋ ಆಫರ್ ಅಂತ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿದವರಿಗೆ 325 ರುಪೀಸಲ್ಲಿ ಈ ಮ್ಯಾಗಝಿನ್ಗಳು ಸಿಗುತ್ತೆ. ನಾರ್ಮಲ್ ಆಗಿ ಮೆಸೇಜ್ ಮಾಡಿದವರಿಗೆ 375 ರುಪೀಸ್ ಆಗುತ್ತೆ. ನೋಡಿ, ನಿಮಗೆ ಅವರಿಗೆ 50 ರೂಪಾಯಿ ವ್ಯತ್ಯಾಸ ಇರುತ್ತೆ. ಈ ವಿಡಿಯೋನ ನೋಡಿ ಬಂದವರಿಗೆ 50 ರೂಪಾಯಿ ಡಿಸ್ಕೌಂಟ್ ಇರುತ್ತೆ. ಹೀಗಾಗಿ ವಾಟ್ಸಪ್ಪಲ್ಲಿ ಕಾಂಬೋ ಆಫರ್ ಅಂತ ಮೆನ್ಷನ್ ಮಾಡಿ. ಒಂದು ಮ್ಯಾಗಝಿನ್ ಬೆಲೆ 50 ರೂಪಾಯಿ ಇರುತ್ತೆ. ಎಕ್ಸ್ಟ್ರಾ ಪೋಸ್ಟಲ್ ಚಾರ್ಜ್ ಕೂಡ ಇರುತ್ತೆ. ಬಟ್ ನಿಮಗೆ ಇಲ್ಲಿ ಎಕ್ಸ್ಟ್ರಾ ಪೋಸ್ಟಲ್ ಚಾರ್ಜ್ ತಗೊಂಡಿಲ್ಲ, ಸ್ವಲ್ಪ ಡಿಸ್ಕೌಂಟ್ ಕೂಡ ಕೊಟ್ಟಿದ್ದೇವೆ. ಓಕೆ, ಈ ನಂಬರ್ಗೆ ವಾಟ್ಸಪ್ ಮಾಡಿ, ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿ. ಧನ್ಯವಾದ.